ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಮನೆ ಅಂದನ ಯಾವ ರೀತಿ ಹೆಚ್ಚಿಸ್ಕೊಂಬೋದು ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಅದರಲ್ಲೂ ಗೃಹಿಣಿಯರಿಗಂತೂ ನಾವು ಒಳ್ಳೆ ವಿಡಿಯೋ ಅಂತಲೇ ಹೇಳ್ಬೋದು.
ಅದರಲ್ಲಿ.
ಈ ರೀತಿಯಾಗಿ ಕ್ರೋಶ ವರ್ಕು ಉಲ್ಲನ್ನಿಂದ ಮಾಡ್ತಾರೆ ನೋಡ್ರಿ, ಅವ್ರಿಗಂತೂ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಉಲ್ಲನ್ನಿಂದ ಈ ರೀತಿ ಕಸೂತಿ ಕೆಲಸ ಯಾವ ರೀತಿ ಮಾಡ್ಬೋದು, ಏನೇನು ಮಾಡ್ಬೋದು ಉಲ್ಲನ್ ಮೂಲಕ ಅಂತ ನಿಮಗೆಲ್ರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ Nandi vlogsಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಉಲ್ಲನ್ನಲ್ಲಿ ಈ ರೀತಿ ಬಾಗಿಲಿಗೆ ತೋರಣ ಸಹಿತ ಹಾಕ್ಬೋದು, ಈ ರೀತಿ ಹಾಕಿದ್ದಾರೆ. ನಾನು ಅವ್ರ ಮನೆಗೆ ಹೋಗಿ ಈ ವಿಡಿಯೋ ಮಾಡ್ಕೊಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಇನ್ನೊಬ್ಬರಿಗೆ ಶೇರ್ ಮಾಡಿ, ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡೋದು ಮರಿಬೇಡಿ. ನೋಡ್ತಾ ಇದ್ದೀರಲ್ವಾ, ಎಷ್ಟು ಬಣ್ಣ ಬಣ್ಣದ ಕಲರ್ ಉಲ್ಲನಲ್ಲಿ ಈ ರೀತಿಯಾಗಿ ತೋರಣನ ಹಾಕಿದ್ದಾರೆ. ಈ ರೀತಿ ಸಹಿತನೂ ಹಾಕ್ಬೋದು ಉಲ್ಲನ್ ಮೂಲಕ ಅಂತ ಇವರು ತೋರಿಸ್ಕೊಟ್ಟಿದ್ದಾರೆ. ಇವರು ಶೈಲಜಾ ಅಂತ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಲ್ವಾ, ನೋಡೋಕ್ಕೆ ಒಂದು ಅಟ್ರಾಕ್ಷನ್ ಅಂತ ಹೇಳ್ಬೋದು. ಬಾಗಿಲಿಗೆ ಈ ತೋರಣ ಹಾಕಿರೋದ್ರಿಂದ ಅದ್ರ ಲುಕ್ಕೇ ಚೇಂಜ್ ಆಗಿದೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿದೆ ಬಾಗಿಲ್ಗೆ ಹಾಕಿರೋದು ಉಲ್ಲನ್ ತೋರಣ. ಈ ತೋರಣನ ಆರಾಮಾಗಿ ನಾವು ಮನೆ ಕ್ಲೀನ್ ಮಾಡ್ಬೇಕಂದ್ರೆ ಈ ರೀತಿಯಾಗಿ ತೊಳ್ಕೊಳ್ಬೋದು, ಹಾಗೆ ವಾಶ್ ಮಾಡ್ಕೊಬೋದು. ಈ ಡಿಟರ್ಜೆಂಟ್ ಪೌಡ್ರಿಂದ ಎಲ್ಲ ನೀಟಾಗಿ ಮಾಡ್ಕೊಬೋದು ಕಣ್ರಿ. ಈ ರೀತಿಯಾಗಿ ನಾವು ಈ ತೋರಣನ ನೋಡಿ, ಉಲ್ಲನಲ್ಲಿ ಚಿಟ್ಟೆ ಸಹಿತ ಹಾಕಿದ್ದಾರೆ. ಈ ಬಾಗಿಲು ತೋರಣ ಕಾಣ್ತಾ ಇದೆಯಲ್ವಾ, ಚಿಟ್ಟೆ ಬಟರ್ಫ್ಲೈಸ್ ನೋಡ್ತಾ ಇದ್ದೀರಲ್ವಾ, ಎಷ್ಟು ಸುಂದರವಾಗಿ ಹಾಕಿದ್ದಾರೆ ಅಂದರೆ ಅವ್ರಿಗೊಂದು ದೊಡ್ಡ ಸೆಲ್ಯೂಟ್ ಅಂತಾನೆ ಹೇಳ್ಬೋದು ಈ ಶೈಲಜಾ ಅವ್ರಿಗೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಉಲ್ಲನ್ ಮೂಲಕ ಬಾಗಿಲ ತೋರಣನ ಹಾಕಿದ್ದಾರೆ ಅಲ್ವಾ, ನೋಡೋಕ್ಕೆ ತುಂಬ ತುಂಬ ಚೆನ್ನಾಗಿದೆ. ಮನೆಗೆ ಒಂದು ಅಂದಾನೆ ಹೆಚ್ಚಿಸುತ್ತೆ ಅಂತಾನೆ ಹೇಳ್ಬೋದು ಈ ಬಾಗಿಲ್ಗೆ ಹಾಕಿರೋ ಉಲ್ಲನ್ ತೋರಣ. ಅಷ್ಟೇ ಅಲ್ಲದೆ ನೋಡಿ, ಇಲ್ಲಿ ವಾಸ್ ಥರ ಅಂದರೆ ನಾವು ಪ್ಲಾಸ್ಟಿಕ್ದು, ಗಾಜಿಂದು, ಪಿಂಗಾಣಿದು ಈ ರೀತಿ ಯೂಸ್ ಮಾಡ್ತೀವಿ. ಆದರೆ ಇವರು ಉಲ್ಲನ್ನಲ್ಲೇ ನೋಡಿ ಈ ರೀತಿ ಪೆನ್ಸ್ ಆಗಲಿ ಅಥವಾ ಏನಾನ ಮಕ್ಕಳ ರಬ್ಬರ್ಸ್ ಆಗಲಿ ಯಾವುದಾದ್ರೂ ನೋಡಿ ಈ ರೀತಿಯಾಗಿ ಇಡ್ಬೋದು. ಒಂದು ಸ್ಟ್ಯಾಂಡ್ ಅಂದ್ಕೊಳ್ಳಿ, ವಾಸ್ ಥರನೇ ಅಂದ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಪೈನಾಪಲ್ ರೀತಿಯಲ್ಲಿ ಕಾಣ್ತಾ ಇದೆ. ಇದು ಸಹಿತ ಉಲ್ಲನಲ್ಲಿ ಹಾಕಿರೋದು. ನೋಡಿ, ಇದು ಕೀ ಬಂಚ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ವಾ, ಎಷ್ಟು ಪುಟ್ ಪುಟ್ಟದಾಗಿ ಎಷ್ಟು ಸುಂದರವಾಗಿದೆ ಈ ಕೀ ಬಂಚ್ ಅಂತೂ. ಉಲ್ಲನ್ನಿಂದ ಇದು ಈ ರೀತಿ ಹಾಕ್ಬೋದಾ ಅನ್ನೋದು ನಿಮಗೆ ಆಶ್ಚರ್ಯವಾಗುತ್ತೆ, ಅಷ್ಟು ಸುಂದರವಾಗಿ ಹಾಕಿದ್ದಾರೆ ಇವನಂತೂ. ನೋಡಿ, ನನಗಂತೂ ತುಂಬಾ ಆಶ್ಚರ್ಯ ಆಯಿತು ಈ ಕೀ ಬಂಚ್ ನೋಡಿ ಅಂತೂ. ಪುಟ್ಟದಾಗಿ ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಈ ಉಲ್ಲನ್ ಮೂಲಕ ನಾವು ಈ ಚಳಿಗಾಲಕ್ಕೆ ಹಾಕೋಣ ಅಂತಹ ಇದು ಸ್ವೆಟರ್ ಆಗಿರುತ್ತೆ ನೋಡಿ. ಇಲ್ಲಿ ಪಿಕ್ ಸಹಿತ ಆ್ಯಡ್ ಮಾಡಿದ್ದೀನಿ. ಈ ರೀತಿಯಾಗಿ ಹಾಕೋಬೋದು. ಇದಕ್ಕೆ ಬಟನ್ ಸಹಿತ ಇದೆ ಕಣ್ರಿ, ಫ್ರಂಟ್ ಓಪನು ಬಟನ್ ಸಹಿತ ಇದೆ. ಅದರಲ್ಲೇ ಆದಂತಹ ಇನ್ನೊಂದು ಕಲರ್ ಆಗಿರುತ್ತೆ ಕಣ್ರಿ ಇದು. ಅದು ಮಲ್ಟಿ ಕಲರು, ಇದು ಡಬಲ್ ಕಲರ್ ಆಗಿರುತ್ತೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾಗಿದೆ ಇದು ಸ್ವೆಟರ್ ರೀತಿಯಲ್ಲಿ ಹಾಕೋಣ ಅಂಥದ್ದು. ನೋಡೋಕ್ಕೆ ಫ್ಯಾನ್ಸಿಯಾಗೂ ಇರುತ್ತೆ, ಹಾಗೆ ಚಳಿಗೆ ಬೆಚ್ಚಗೆ ಸಹ ಇರುತ್ತೆ. ಉಲ್ಲನ್ ಆಗಿರೋದ್ರಿಂದ ಬೆಚ್ಚಗಿರುತ್ತೆ ಕಣ್ರಿ. ಎಷ್ಟು ಚೆನ್ನಾಗಿ ಹಾಕಿದ್ದೀರಲ್ವಾ ಈ ಉಲ್ಲನ್ ಮೂಲಕ ಈ ರೀತಿ ಸ್ವೆಟ್ರ್ ಅನ್ನೋದು. ನೋಡಿ, ಇದಕ್ಕೆ ಮಾಮೂಲಿಯಾಗಿ ಬಟನ್ಸ್ ಕೂಡ ಇದೆ ಕಣ್ರಿ, ಬಟನ್ಸ್ ಕೂಡ ಹಾಕೋಬೋದು. ಇದು ಪೂರ್ತಿ ಮುಂದೆಗಡೆ ಓಪನ್ ಇದೆ ನೋಡಿ, ಮುಂದೆಗಡೆ ಎಲ್ಲ ಓಪನ್ ಇದೆ ನೋಡಿ. ಪಿಕ್ ಸಹಿತ ಆ್ಯಡ್ ಮಾಡಿದ್ದೀನಿ ನಾನು ಸೈಡಲ್ಲಿ, ನೋಡ್ಬೋದು ನೀವು ಹೆಂಗೆ ಕಾಣುತ್ತೆ ಅಂತ. ಇದು ಕಾಲರ್ ಆಗಿರುತ್ತೆ ನೋಡ್ರಿ, ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾಗಿದೆ ನೋಡಿ. ಇದು ಆವಾಗ ತಾನೇ ಹಾಕ್ತಾಯಿದ್ರು ಅವರು, ಅದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ನಿಮಗೆಲ್ಲ ಒಂದು ಐಡಿಯಾ ಬರುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಇದು ಸ್ಟಾರ್ಟಿಂಗಲ್ಲಿದೆ ಈ ರೀತಿ ಉಲ್ಲನ್ನೆಲ್ಲ ಹಾಕ್ತಾ ಇರೋದು. ಇದು ಮಲ್ಟಿ ಕಲರ್ದೇ ಕಣ್ರಿ, ಯಾರು ಆರ್ಡ್ರ್ ಕೊಟ್ಟಿದ್ರಂತೆ ಈ ರೀತಿಯಾಗಿ ಹಾಕ್ತಾಯಿದ್ರು. ನಿಮ್ಗೆ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರು ಮಾಡ್ಕೊಂಡಿದ್ದೀನಿ.
ವಿಡಿಯೋನ.
ಎಷ್ಟು ಸುಂದರವಾಗಿ ಹಾಕಿದ್ದಾರೆ ನೋಡ್ರಿ. ನೋಡೋದಕ್ಕೆ ಇದು ಸ್ವೆಟ್ರ್ ಥರ ಅನಿಸೋದೇ ಇಲ್ಲ, ಆದರೆ ನೋಡಿದ್ರೆ ಸ್ವೆಟ್ರು. ನೋಡ್ತಾ ಇದ್ದೀರಲ್ವಾ, ಮುಂದೆಗಡೆ ಎಲ್ಲ ಕ್ಲೋಸ್ ಮಾಡಿಬಿಟ್ರೆ ಸ್ಟಾರ್ ರೀತಿಯಲ್ಲಿ ಕಾಣುತ್ತೆ ನೋಡಿ. ಇದು ನೋಡಿ ಓಪನ್ ಇದೆ ನೋಡಿ ಮುಂದೆಗಡೆ, ಅಲ್ಲಿ ಬಟನ್ಸ್ ಬರುತ್ತೆ ಮತ್ತು ಕಾಲರ್ ಬರುತ್ತೆ ನೆಕ್ ಹತ್ರ. ಇಷ್ಟೇ ಅಲ್ಲದೆ ಈ ಬಾಗಿಲಿಗೆ ಹಾಕಿದ್ದಾರೆ ನೋಡಿ, ಇದು ಪಾಲಿಸ್ಟರ್ ಕ್ಲಾತಿಂದ ಮಾಡಿರೋ ತೋರಣ ಕಣ್ರಿ ಇದು. ಇದರಲ್ಲೂ ಸಹಿತಾಗಿ ಈ ರೀತಿಯಾಗಿ ತೋರಣ ಹಾಕ್ಬೋದು ಅಂತ ನಮ್ಮ ಶೈಲಜಾ ಅವರು ತೋರಿಸ್ಕೊಟ್ಟಿದ್ದಾರೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಸುಂದರವಾಗಿ ಹಾಕಿದ್ದಾರೆ. ಇಂತಹ ಡೆಕೋರೇಷನ್ ಐಟಮಿಂದ ಮನೆ ಅಂದ ಅನ್ನೋದು ಇನ್ನಷ್ಟು ಹೆಚ್ಚಾಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ವಾ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.